ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my YouTube channel. ಈ ತುಳಸಿ ಗಿಡ ಜೊತೆಗೆ ನಾನು ಹೇಳೋ ಒಂದು ವಸ್ತುನ ಮಿಕ್ಸ್ ಮಾಡ್ಕೊಂಡು ನಿಮ್ಮ ತಲೆ ಕೂದಲಿಗೆ ಹಚ್ಕೊಂಡ್ರೆ ಡೆಫಿನೆಟ್ಲಿ ನಿಮ್ಮ ತಲೆ ಕೂದಲಲ್ಲಿ ಆಗೋವಂತಹ ಡಿಫ್ರೆನ್ಸ್ ನೀವೇ ನೋಡ್ತೀರಾ. ಡ್ಯಾಮೇಜ್ ಆಗಿರೋ ಕೂದಲು ರಿಪೇರ್ ಮಾಡುತ್ತೆ, ಉದ್ದ ಬೆಳೆಯೋಕ್ಕೆ ಹೆಲ್ಪ್ ಆಗುತ್ತೆ, ನೈಸ್ ಆಗುತ್ತೆ, ಮತ್ತು ಕೌಲು ಹೊಡ್ಕೊಂಡಿದ್ರೆ ಅದು ಕೂಡ ಹೋಗುತ್ತೆ, ಒಟ್ಟೋಗುತ್ತೆ ಗೈಸ್. ಫ್ರೆಂಡ್ಸ್, ಈ ತುಳಸಿ ಅನ್ನೋದು ಏನಕ್ಕೆ ಇಷ್ಟೊಂದು ಮಹತ್ವ ಪಡೆದಿದೆ ಅಂತ ನಿಮಗೂ ಗೊತ್ತು. ಇದು ವೈಜ್ಞಾನಿಕವಾಗೂ ಪ್ರೂವ್ ಆಗಿದೆ, ನಾಟಿ ವೈದ್ಯರಿಗೂ ಗೊತ್ತು. ಇದು ನೂರಾರು ರೋಗಿಗಳ ಔಷಧಿಯಾಗಿ ಕೂಡ ಇದು ವರ್ಕ್ ಆಗುತ್ತೆ. ಇದು ನಮ್ಮ ದೇಹದ ಹೊರಗೆ ಹೊರಗೆ ಮಾತ್ರ ವರ್ಕ್ ಆಗಲ್ಲ, ದೇಹದ ಒಳಗಿನ ಭಾಗಕ್ಕೂ ವರ್ಕ್ ಆಗುತ್ತೆ. ಅದೇನಪ್ಪ ಅಂದರೆ, ದಿನಾ ಬೆಳಗಿನ ಜಾವ ನಾವು ತುಳಸಿ ತಿನ್ನೋದ್ರಿಂದ ನಮಗೆ ಶೀತ ಹೋಗುತ್ತೆ, ಕೆಮ್ಮು ಹೋಗುತ್ತೆ, ಕಫ ಹೋಗುತ್ತೆ, ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗುತ್ತೆ. ಅಷ್ಟೇ ಅಲ್ಲದೆ ನೂರಾರು ಕಾಯಿಲೆ ಗುಣ ಆಗುವಂತಹ ಔಷಧಿ ಇದರಲ್ಲಿ ಆ ಗುಣ ಇದೆ. ನಿಮಗೆ ಗೊತ್ತು, ತುಂಬ ಜನ ಹೇಳಿರ್ತಾರೆ ತುಳಸಿಯಿಂದ ಏನೇನು ಬೆನಿಫಿಟ್ಸ್ ಇದೆ ಅಂತ ಕೂಡ ಹೇಳಿರ್ತಾರೆ. ಅಷ್ಟೇ ಅಲ್ಲದೆ ನಮ್ಮ ಆಗಿನ ಕಾಲದ ಕಾಲದಿಂದನೂ ಆಗಿನ ಕಾಲದಿಂದನೂ ಸಂಪ್ರದಾಯ ಏನಪ್ಪ ಅಂದರೆ, ಪ್ರತಿ ಮನೆ ಮುಂದೆ ಕೂಡ ತುಳಸಿ ಗಿಡ ಇಟ್ಟು ಡೈಲಿ ಬೆಳಗ್ಗೆ ಪೂಜೆ ಮಾಡುವಂಥದ್ದು ಕೂಡ ಇರುತ್ತೆ. ಕಾರಣ ಇದರಲ್ಲಿ ಲಕ್ಷ್ಮಿ ಆಕರ್ಷಣೆ ಆದ ಆಗುವಂತಹ ಗಿಡ ಇದೇ ಆಗಿದೆ. ಸೊ ತುಂಬಾ ರೀಸನ್ಸ್ ಇದೆ. ನಾವು ತುಳಸಿನ ಪೂಜೆ ಮಾಡೋದ್ರಿಂದ ಇಡ್ಬೋದು, ತುಂಬಾ ಔಷಧಿ ಗುಣ ಇದೆ. ಇದು ಸೈಂಟಿಫಿಕ್ ಆಗು ಪ್ರೂವ್ ಆಗಿದೆ ತುಳಸಿಯಲ್ಲಿ ಔಷಧಿ ಗುಣ ಇದೆ ಅಂತ. ಸೊ ಹಾಗಾಗಿ ನಾನಿವತ್ತು ಇದನ್ನು ಹೇಗೆ ನಾವು ನಮ್ಮ ತಲೆಗೆ ಯೂಸ್ ಮಾಡ್ಕೊಳ್ಳೋದು ಅಂತ ಕೂಡ ಹೇಳ್ತೀನಿ. ಇದರಿಂದ ನಮ್ಮ ತಲೆ ಕೂದಲಿಗೂ ಕೂಡ ಒಳ್ಳೊಳ್ಳೆ ಬೆನಿಫಿಟ್ಸ್ ಇದೆ. ಸೊ ವಿಡಿಯೋ ಫುಲ್ ನೋಡಿ ಗಾಯ್ಸ್, ಎಲ್ಲೂ ಸ್ಕಿಪ್ ಮಾಡಬೇಡಿ ಅಂತೀನಿ ಗಾಯ್ಸ್. ವಿಡಿಯೋ ನೋಡೋಕ್ಕಿಂತ ಫಸ್ಟ್ ಏನಂದರೆ, ನೀವೇ ನೀವು ಇನ್ನೂ ನನ್ನ ಯೂಟ್ಯೂಬ್ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ಗಾಯ್ಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲೇ ಇರುವಂತಹ ಬೆಲ್ ಬಟನ್ ಕ್ಲಿಕ್ ಮಾಡ್ಕೊಂಡು ನೋಡಿ. ಆಗ ನನ್ನ ಹಾಕೋ ಪ್ರತಿಯೊಂದು ವಿಡಿಯೋಸ್ ನೀವೇ ನೋಡ್ಬೋದು ಫಸ್ಟ್. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನಿಮಗೂ ಯಾವ ಥರ ವಿಡಿಯೋಸ್ ಬೇಕು ಅಂತ ಅದನ್ನು ಕೂಡ ನೀವು ಕಮೆಂಟ್ ಸೆಕ್ಷನಲ್ಲಿ ಬರೆದು ತಿಳಿಸ್ಬೋದು, ನಾನು ಆನ್ಸರ್ ಮಾಡ್ತೀನಿ. ಫ್ರೆಂಡ್ಸ್, ನಮ್ಮ ಪಾಪು ಹುಟ್ದಾಗಿಂದ ಒಂದು ವರ್ಷ ತುಳಸಿ ತಿಂತಾನೇ ಬಂದಿದ್ದಾಳೆ. ಹೇಗೆ ತಿನ್ನಿಸಿದ್ದೀನಿ ಅಂತ ನಾನು ನಮ್ಮ ಪಾಪದೊಂದು ವೀಡಿಯೋ ಹಾಕಿದ್ದೀನಿ, ಕಫ ಕೆಮ್ಮಿಂದು, ನೀವು ಹೋಗಿ ನೋಡ್ಬೋದು, ಓಕೆನಾ ಫ್ರೆಂಡ್ಸ್. ಈಗಿನ ಕಾಲದಲ್ಲಿ ನಮ್ಮ ಕೂದಲು ಚೆನ್ನಾಗಿರಬೇಕು ಅಂತ ಯಾರಿಗೆ ತಾನೇ ಆಸೆ ಇರಲ್ಲ. ನನಗಂತೂ ತುಂಬ ಇಷ್ಟ ಆ್ಯಂಡ್ ಎಲ್ರಿಗೂ ಆಸೆ ಇರುತ್ತೆ. ಕೂದಲು ಉದುರೋ ಸಮಸ್ಯೆ ಹುಡ್ಗರ್ಗೂ ಅದೇ ಸಮಸ್ಯೆ, ಹುಡುಗಿರ್ಗೂ ಅದೇ ಸಮಸ್ಯೆ. ಏಜೇ ಇಲ್ಲ ಅದಕ್ಕೆ, ಚಿಕ್ಕ ವಯಸ್ಸಿಗೆಲ್ಲ ಕೂದಲು ಉದುರುತ್ತಿರುತ್ತೆ, ಡ್ಯಾಮೇಜ್ ಆಗ್ತಿರುತ್ತೆ. ಬನ್ನಿ ಇವಾಗ ನಿಮಗೆ ಈ ಹೇರ್ ಪ್ಯಾಕ್ ಹೇಗೆ ಮಾಡ್ಕೊಳ್ಳೋದು, ಇದು ಆಯಿಲ್ ರೀತಿಯಾಗಿ ನೀವು ಹಚ್ಕೊಳ್ಳೋದು, ಓಕೆನಾ. ನೀವು ಮಾಮೂಲಿಯಾಗಿ ಯಾವ ರೀತಿ ಆಯಿಲ್ ಹಚ್ಕೋತೀರಾ ಆ ರೀತಿಯಾಗಿ ಹಚ್ಕೊಳ್ಳೋದು. ಆ ರೀತಿಯಾಗಿ ಹಚ್ಕೊಂಡ್ರೇ ನಿಮ್ಮ ಹೇರ್ಗೆ ಒಂದೊಳ್ಳೆ ಬೆನಿಫಿಟ್ ಸಿಗುತ್ತೆ. ಹೇರ್ ಪ್ಯಾಕ್ ಎಲ್ಲ ಮಾಡಬೇಡಿ, ಇವತ್ತು ನಾನು ತೋರಿಸ್ತೀನಿ ಅದೇ ಥರ ಮಾಡಿ. ಗಾಯ್ಸ್, ನೀವು ಕಪ್ಪುದಾದರೂ ತೊಗೋಬೋದು, ಬಿಳಿದಾದರೂ ತೊಗೋಬೋದು. ತುಳಸಿ ಗಿಡ ತೊಸು ತುಳಸಿ ಗಿಡದಲ್ಲಿ ಎರಡು ವಿಧ ನಿಮಗೆ ಗೊತ್ತಿದೆ. ಸೊ ಯಾವುದಾದ್ರೂ ನೀವು ತೊಗೋಬೋದು. ತುಳಸಿನ ಚೆನ್ನಾಗಿ ನೀವು ತೊಗೊಂಡು ಕಿತ್ಬಿಟ್ಟು ಬಿಸಿಲಲ್ಲಿ ಒಂದು ಮೂರು ನಾಲ್ಕು ಒಂದು ವಾರನೇ ಒಣಗಿಸಿ, ಚೆನ್ನಾಗಂದರೆ ಚೆನ್ನಾಗಿ ಒಣಗಿಸಿ ಅಂತ ಹೇಳ್ತೀನಿ. ಅದು ಈ ರೀತಿ ಫುಲ್ ಒಣಗಿರಬೇಕು. ಈ ರೀತಿ ಫುಲ್ ಒಣಗಿದ ಮೇಲೆ ನಾವು ಮನೆಯಲ್ಲಿ ಯೂಸ್ ಮಾಡ್ತೀವಲ್ವ ಸಾಂಬಾರಿಗೆ ಮೆಂತ್ಯ ಕಾಳು, ಇದು ಒಂದು ಸ್ಪೂನಷ್ಟು ತಗೊಳ್ಳಿ, ಓಕೆನಾ? ನಾನಿಲ್ಲಿ ತಗೊಂಡಿದ್ದೀನಲ್ಲ ಸ್ಪೂನಷ್ಟು, ಅಷ್ಟೇ ಸಾಕು. ಜಾಸ್ತಿನೇ ತಗೊಳ್ಳಿ ಅಂತ ನಾನು ಏನು ಹೇಳ್ತಾ ಇಲ್ಲ ಗೈಸ್, ಅಷ್ಟೇ ಸಾಕು ಗಾಯ್ಸ್. ನೆಕ್ಸ್ಟು ನಾವು ಯಾವ ಎಣ್ಣೆ ಹಚ್ತೀವಿ? ಆಲ್ಮೋಸ್ಟ್ ಎಲ್ಲರೂ ಕೊಬ್ಬರಿ ಎಣ್ಣೆನೇ ಹಚ್ತೀವಿ. ಕೊಬ್ಬರಿ ಎಣ್ಣೆ ಅಂದರೆ ಕೊಕೊನಟ್ ಆಯಿಲ್. ಸೊ ಆ ಆಯಿಲ್ಗೆ ನೀವು ಒಣಗಿರೋ ಅಂತಹ ತುಳಸಿ ಸೊಪ್ಪು ಮತ್ತು ಮೆಂತ್ಯ ಕಾಳು ಎರಡೂ ಹಾಕಿ ಒಲೆ ಮೇಲಿಟ್ಟು ಲೋ ಫ್ಲೇಮಲ್ಲಿ ಐದು ನಿಮಿಷ ಚೆನ್ನಾಗಿ ಕುದಿಸ್ಬೇಕು, ಓಕೆನಾ? ಚೆನ್ನಾಗಿ ಕುದಿಸಿ ನೀವು ಯಾವತ್ತು ಎಣ್ಣೆ ಹಚ್ಕೋತೀರ ತಲೆಗೆ ಅವತ್ತು ನೀವು ಅಪ್ಲೈ ಮಾಡಿ ಅಪ್ಲೈ ಮಾಡಿ ನಿಮ್ಮ ಇಷ್ಟ, ನೀವು ಯಾವಾಗಾದರೂ ತಲೆ ತೊಳ್ಕೊಬೋದು, ಓಕೆನಾ? ಈ ಥರ ಮಾಡಿದ್ರೆ ನಿಮ್ಮ ಡ್ಯಾಮೇಜ್ ಹೇರ್ ರಿಪೇರ್ ಆಗುತ್ತೆ, ಕೂದಲು ಉದುರೋದು ನಿಂತೋಗುತ್ತೆ, ಬೇಗ ಬೆಳೆಯುತ್ತೆ. ಈ ಥರ ಕಪ್ಪುಗೆ ಆಕರ್ಷಣೆ ಆಗಿರೋ ಕೂದಲು ನಿಮ್ಮದಾಗತ್ತೆ. ಎಲ್ರಿಗೂ ಆಸೆ ಇರುತ್ತೆ ಅಲ್ವಾ ನಮ್ಮ ಕೂದಲು ಚೆನ್ನಾಗಿರಬೇಕು ಅಂತ. ಎಸ್, ಓಕೆ ಫ್ರೆಂಡ್ಸ್, ಇದು ಟ್ರೈ ಮಾಡಿ ಟಿಪ್, ಓಕೆನಾ? ಓಕೆ ಗಾಯ್ಸ್, ಇವತ್ತಿನ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಆ್ಯಂಡ್ ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ಗಾಯ್ಸ್ ಬೇಗ ಹೋಗಿ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜಾಸ್ತಿ ಇಷ್ಟ ಆದರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಶೇರ್ ಮಾಡಿ. Love you all, thank you so much video ನೋಡಿದ್ದಕ್ಕೆ. ಬಾಯ್.